ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಕೆ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜವೇಣುಗೋಪಾಲ್ ನಾಯಕ್ ಹೆಬ್ಬಾಳಕ್ಕೆ ಚುನಾವಣಾ ಮತಯಾಚನೆ ಕುರಿತು ಆಗಮಿಸಿದ್ರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಕೆ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜ ವೇಣುಗೋಪಾಲ್ ನಾಯಕ್ ಅವರು ರಾಯಚೂರು ಲೋಕಸಭಾ ಚುನಾವಣೆ ಹಾಗೂ ಸುರ್ಪುರ್ ಮತಕ್ಷೇತ್ರದ ಉಪಚುನಾವಣೆಯ ಕುರಿತು ಮತಯಾಚನೆಗಾಗಿ ಕಾಂಗ್ರೆಸ್ ಮುಖಂಡರೊಂದಿಗೆ ಹೆಬ್ಬಾಳ ಕೆ ಗ್ರಾಮಕ್ಕೆ ಆಗಮಿಸಿದ್ರು. ಕಾಂಗ್ರೆಸ್ ಮುಖಂಡರಾದ ಚಂದ್ರಕಾಂತ್ ಮಲ್ಕಾಪುರ್, ನಂದನಗೌಡ ಹಾಗೂ ಗ್ರಾಮಸ್ಥರು ರಾಜವೇಣುಗೋಪಾಲ್ ನಾಯಕ್ ಅವರನ್ನ ಬೈಕ್ ರ್ಯಾಲಿ, ಡೊಳ್ಳು ಬಾರಿಸೋದ್ರ ಮೂಲಕ ಮೆರವಣಿಗೆ ಮಾಡಿಸ್ತಾ ಬಹಳ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡ್ರು. ಇನ್ನು ಮಹಿಳೆಯರು ವಿಶೇಷವಾಗಿ ಆರತಿ ಬೆಳಗಿಸೋದರ ಮೂಲಕ ಗ್ರಾಮಕ್ಕೆ ಸ್ವಾಗತಿಸಿಕೊಂಡ್ರು. ನಂತರ ಚುನಾವಣೆಯ ಕುರಿತು ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಸಾಹುಕಾರ್ ದಂಡಿನವರು, ನಮ್ಮ ಕಾಂಗ್ರೆಸ್ ಪಕ್ಷವು ನೀಡಿದ ಐದು ಗ್ಯಾರಂಟಿಗಳನ್ನ ಎಲ್ಲ ಗ್ಯಾರಂಟಿಗಳನ್ನ ಪೂರೈಸ್ತಾ ಬಂದಿತ್ತು. ಈಗ ಇನ್ನೂ ಅನೇಕ ಯೋಜನೆಗಳನ್ನ ಜಾರಿಗೆ ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ತಮ್ಮ ಖಾತೆಗೆ ಜಮಾ ಆಗೋದು ಅಂತ ಸವಿಸ್ತಾರವಾಗಿ ತಿಳಿಸಿದ್ರು. ಈ ಸಲ ರಾಜ ವೇಣುಗೋಪಾಲ್ ನಾಯಕ್ ಅವರನ್ನ ಅತ್ಯಂತ ಪ್ರಚಂಡ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈ ಮುಗಿದು ಮನವಿ ಮಾಡಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ಚಂದ್ರಕಾಂತ್ ಮಲ್ಕಾಪುರ್, ಕಾಳಪ್ಪ ಕವತಿ, ತಿಪ್ಪಾರೆಡ್ಡಿ ಚಂದ್ರಶೇಖರ್ ಸಾಹುಕಾರ್ ದಂಡಿನ್, ಭೀಮರಾಯ ಮೂಲಿಮನಿ, ಶಾಂತಗೌಡ ಪಾಟೀಲ ವಜ್ಜಲ್ ಹಾಗೂ ಇನ್ನು ಅನೇಕ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ Shivu Rathod, N K S T V four.
Raja Venkatappa Naik ಸಾಹೇಬರು ಒಂದು ಮಾತನ್ನು ಹೇಳಿದ್ರು, ಸಿದ್ದರಾಮಯ್ಯ ಸಾಹೇಬ್ ಮೇಲೆ ನಂಬಿಕೆ ಇಟ್ಕೊಂಡ್ ಗೇಸಿ, ನಾನು ನಿಮ್ಮ ಆಶೀರ್ವಾದದಿಂದ ಶಾಸಕರು ಆದ್ರೆ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ನಿಮ್ಗೆ ಕೊಟ್ಟಂತ ಮಾತನ್ನು ತಪ್ಪಿದ್ದ ಕರೆ ಆದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಂತಕ್ಕಂಥ ಮಾತು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಹೇಳಿದ್ರು. ಯಾಕಂತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತು ಈ ರಾಜ್ಯದಲ್ಲಿ ಯಾವತ್ತೂ ತಪ್ಪಿಲ್ಲ, ಅದು ತಪ್ಪೋದು ಇಲ್ಲ. ನಿಮ್ಗೆ ಹೇಳೋದ್ರು ಹೇಳೋದ್ಮ್ಯಾಗ ನಿಮ್ಗೆ ಕೆಲವೊಂದು ಮಂದಿ ಬಿಜೆಪಿ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ರೊಕ್ಕ ಬರೋದಿಲ್ಲ, ನಿಮ್ಗೆ ಸುಮ್ಮನೆ ಕಾರ್ಡ್ ಕೊಟ್ರ ನಿಮ್ಗೆ ದಾರಿ ತಪ್ಪಿಸ್ತಾರ ಅಂತ ಪಾಪ ಬಿಜೆಪಿ ಅವ್ರು ಬಹಳ ಮಂದಿ ಹೇಳಿದ್ರು. ಆದ್ರೆ ಇವತ್ತು ತಮ್ಮೆಲ್ಲರ ಅಕೌಂಟಿಗೆ ನೇರವಾಗಿ ಎರಡ್ ಸಾವಿರ ರೂಪಾಯಿ ಬೀಳುವಂತ ಕೆಲಸ ಆಕತ್ತದ. ಅಕ್ಕಿನೂ ಫ್ರೀ ಕೊಟ್ಟಾರ, ಐದು ಕೆಜಿ ನಮ್ಗೆ ಅಕ್ಕಿ ಸಿಗಲಾರ ಸಲ ಸಿದ್ದರಾಮಯ್ಯ ಸಾಹೇಬ್ರು ನೇರವಾಗಿ ನಿಮ್ಮ ರೇಷನ್ ಅಕೌಂಟಿಗೆ ದುಡ್ಡು ಬೀಳುವಂತ ಕೆಲಸ ಮಾಡ್ಯಾನ. ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲಪ್ಪ ಅಂದ್ರೆ ಬಸ್ ನಾನು ಫ್ರೀ ಅನ್ನು ಮಾಡಿಸ್ತಂತ ಇದ್ರೆ ಅದನ್ನು ಫ್ರೀ ಮಾಡ್ಯಾರ. ಇವತ್ತು ಸಿದ್ದರಾಮಯ್ಯ ನೀವು ಆಶೀರ್ವಾದ ಮಾಡಿ ಸಿ ಎಂ ಮಾಡ್ರಿ, ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ನೀವು ಎಮ್ ಎಲ್ ಎ ಮಾಡಿದ್ರಿ, ಅವ್ರು ನಿಮಗೆ ಏನಂದ್ರೆ ನಿಮ್ಗೆ ಕೊಟ್ಟ ಮಾತಿನ ಪ್ರತಿ ಎಲ್ಲ ಪಾಪ ಹೆಣ್ಣು ಮಕ್ಕಳು ಎಲ್ಲ ದೇವಸ್ಥಾನ ನೋಡ್ತಕ್ಕಂಥ ಭಾಗ್ಯ ಅವ್ರನ್ನ ಮಾಡಿಕೊಟ್ರ ಇವತ್ತು. ಯಾಕಂತಂದ್ರೆ ಇಷ್ಟೆಲ್ಲ ಕೆಲಸಗಳು ಮಾಡ್ತಾರ. ಇವತ್ತು ಬಿಜೆಪಿ ಅವ್ರು ಏನಿಲ್ಲ, ಬರೀ ಸುಳ್ಳು ಹೇಳೋದು, ಜಾತಿ ಜಾತಿ ಜಗಳ ಹಚ್ಚೋದು, ಆ ಜಾತಿ ಹಂಗ ಈ ಜಾತಿ ಹಿಂಗ, ಅದನ್ನ ಉಟ್ಕೋಬಾರ್ದು, ಇವೆಲ್ಲ ಅವ್ರ ಸಂಸ್ಕೃತಿ. ಆ ಅವರು ಏನದಪ್ಪ ಅಂದ್ರೆ ಆ ಒಂದು ಸಮಾಜದ ಸಂಸ್ಕೃತಿ ಉಡುಗೆ ತೊಡುಗೆ ಇರ್ತಾವ. ನಾವು ಅದ್ರ ಬಗ್ಗೆ ವಿರೋಧವನ್ನ ಮಾಡಿ ಸುಮ್ಮನೆ ಜಾತಿ ಜಾತಿ ಜಗಳ ಹಚ್ಚಿ ಓಟ್ ಹೊಡ್ತಕ್ಕಂಥ ಕೆಲಸ ಮಾಡ್ತಾರ. ಇವತ್ತು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ಹೋಗ್ಯಾರ, ನಮ್ಮನ್ನ ನಿಮ್ಮನ್ನ ಬಿಟ್ಟು ಹೋಗ್ಯಾರ. ಆದ್ರೆ ಒಂದು ಮಾತು ನಾನು ಹೇಳಕ್ಕೆ ಬಯಸ್ತೀನಿ, ಈ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರ ಮಗನನ್ನ ನಿಮ್ಮ ಉಡಿಯಲ್ಲಿ ಹಾಕಿ ಹೋಗ್ಯಾರ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ.
ಇವತ್ತು ನಿಮ್ಮ ಉಡಿಯಲ್ಲಿ ಹಾಕ್ಯಾರ, ನಮ್ಮನ್ನ ನಿಮ್ಮನ್ನ ಅಗಲ್ಯಾರ. ನೀವು ರಾಜ ವೆಂಕಟಪ್ಪ ನಾಯಕರ ಸಾವಿರ ಮಕ್ಕಳು ನಿಮ್ಮ ಉಡಿಯಲ್ಲಿ ಹಾಕ್ಯಾರಲ್ಲ, ನೀವು ವೆಂಕಟಪ್ಪ ನಾಯಕ ಸಾಹೇಬ ತಂದೆನೂ ಅವರೇ ನಿಮಗೆ, ತಾಯಿನೂ ಅವರೇ ನಿಮ್ಗೆ. ನೀವೇನಪ್ಪ ಅಂತಂದ್ರೆ ಅವರಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಅವ್ರಿಗೆ ಆಶೀರ್ವಾದವನ್ನು ಮಾಡಿ. ಹೋದ ಸಲ ಚಿಕ್ಕೆಬ್ಬಾಳ ಗ್ರಾಮ ಯಾವತ್ತೂ ವೆಂಕಟಪ್ಪ ನಾಯಕ ಸಾಹೇಬ ಚಿಕ್ಕೆಬ್ಬಾಳ ಗ್ರಾಮದ ಮೇಲೆ ವಿಶೇಷವಾಗಿ ಒಂದು ಅದು ವೈಯಕ್ತಿಕ ಪ್ರೀತಿ ಅದ. ಅವತ್ತು ಹೋದ ಸಲ ಚುನಾವಣೆಯಲ್ಲಿ ವೆಂಕಟಪ್ಪ ನಾಯಕ ಸಾಹೇಬರಿಗೆ ಒಂದು ಒಳ್ಳೆ ಆಶೀರ್ವಾದವನ್ನು ಮಾಡಿ ಹೆಚ್ಚಿನ ಲೀಡನ್ನು ಕೊಟ್ಟತಕ್ಕಂಥದ್ದು ಹೆಬ್ಬಾಳ ಕ್ಷೇತ್ರ. ಇದು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ರಾಜ ವೆಂಕಟಪ್ಪ ನಾಯಕ ಸಾಹೇಬ್ರು ನಮ್ಗೆ ಕಳ್ಕೊಂಡಿದ್ದೀವಿ. ಇಷ್ಟು ಚಮತ ನಮ್ಮನ್ನ ಅವ್ರು ಬಿಟ್ಟು ಹೋದಾರಂತ ನಾವ್ ಯಾರು ಅನ್ಕೊಂಡಿದ್ದಿಲ್ಲ. ಇವತ್ತು ಸತ್ತವರ ಮಕ್ಕಳು ಇದ್ದವ್ರ ಕೈಯಲ್ಲಿ ಅಂತ ಇವತ್ತು ನಿಮ್ಮ ಉಡಿಯಲ್ಲಿದ್ದಾರೆ ಇವತ್ತು ವೇಣುಗೋಪಾಲ್ ನಾಯ್ಕರು. ಅವ್ರಿಗಿಂತ ಹೆಚ್ಚಿನ ಮತಗಳನ್ನು ನೀವು ಆಯ್ಕೆಗೆಸಿ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರನ್ನ ಶಾಸಕರನ್ನಾಗಿ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಲೋಕಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಜಿ ಕುಮಾರ್ ನಾಯ್ಕ ಸಾಹೇಬರು ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಯಾಗಾರ, ಅವರಿಗೊಂದು ಮತವನ್ನು ಕೊಟ್ಟು ಈ ಚಿಕ್ಕೆಬಾಳ ಗ್ರಾಮದಿಂದ ಹೆಚ್ಚಿನ ಒಂದು ಮತವನ್ನು ಕೊಟ್ಟು ಪ್ರಚಂಡವಾಗಿ ಆರಿಸಿ ತಂದಾಗ ಮಾತ್ರ ನಮ್ಮ ರಾಜರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್.
ಗ್ಯಾರಂಟಿಗಳಲ್ಲಿ ಐ ಇವು ಐದಂತೂ ಮುಖ್ಯವಾದವು. ಪ್ರತಿ ವರ್ಷಕ್ಕೆ ಹೆಣ್ಮಕ್ಳಿಗೆ ಒಂದು ಲಕ್ಷ ಒಂದು ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ. ಈಗ ತಿಂಗಳಿಗೆ ಎರಡು ಸಾವಿರ ಹಾಕ್ತೀವಲ್ಲ, ಕೇಂದ್ರ ಸರ್ಕಾರ ನಮ್ಮದು ಬಂತಂದ್ರೆ ಪ್ರತಿ ವರ್ಷ ಒಂದು ಲಕ್ಷ ಹೆಣ್ಮಕ್ಳಿಗೆ ಹಾಕ್ತೀವಿ. ಅಲ್ದೇನೆ ಸಾಲ ಮನ್ನಾ ಮಾಡ್ತೀವಿ, ಜಾತಿ ಜನಗಳಿಗೆ ಪಾರದಾರಿಕೆ ಕೊಡ್ತೀವಿ. ಅಲ್ದೇನೆ ಬಡ ಒಂದು ದಿನಕ್ಕೆ ಉದ್ಯೋಗ ಖಾತ್ರಾಗ ಈಗ ಈಗ ಎಷ್ಟು ಮುನ್ನೂರ ಇಪ್ಪತ್ತು ರೂಪಾಯಿ ಅದಲ್ಲ, ನಾಲ್ಕು ನೂರು ರೂಪಾಯಿ ನಾಲ್ಕು ನೂರು ರೂಪಾಯಿ ಮಾಡ್ತೀವಿ. ಅಲ್ದೇ ಇನ್ನೂ ಇಪ್ಪತ್ತೈದು ಗ್ಯಾರಂಟಿಗಳಿವೆ. ನಾಳೆ ದಿವಸ ಇವತ್ತು ಕೆಲವು ಕಾರ್ಡ್ಗಳಿಗೆಲ್ಲ ಹಂಚ್ತಾರೆ ನಮ್ಮ ಮುಖಂಡರು. ನಾಳೆ ದಿವಸ ಪ್ರತಿ ಮನೆಗೆ ಸಮೇತವಾಗಿ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚ್ತಾ ಇದ್ದೀವಿ. ಯಾಕಂದ್ರೆ ಇದು ಮಾಡ್ತಕ್ಕಂಥದ್ದು ಎದಕ್ಕಂದ್ರೆ ನಮ್ಮ ಗ್ರಾಮದ ಏಳಿಗೆಗಾಗಿ, ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಏಳಿಗೆಗಾಗಿ. ಅದಕ್ಕಾಗಿ ನಾವು ಇವತ್ತಿನ ದಿವಸ ರಾಜ ವೇಣುಗೋಪಾಲ ನಾಯ್ಕರಿಗೂ ಮತ್ತು ಕುಮಾರ್ ನಾಯ್ಕರಿಗೂ ಎರಡು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ನಿಮ್ಮ ಗ್ರಾಮದಿಂದ ಒಂದು ಹೆಚ್ಚಿನ ಬಹುಮತ ಕೊಡ್ತೀರಿ ಅಂತ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸಾಹೇಬ್ರ ನೆನಪು, ಅವರ ನೆನಪನ್ನು ನಾವು ಸ್ಮರಣೆ ಮಾಡ್ಬೇಕಾಗ್ತದ. ಸಾಹೇಬ್ರಿಗೆ ಆರಾಮಿಲ್ಲ ಅಂತೇಳಿ ಹಾಸ್ಪಿಟ್ಲಾಗ ಅದಾರ, ಮಣಿಪಾಲ್ ಹಾಸ್ಪಿಟ್ಲಾಗ ಅದಾರ ಅಂತ ಕೊಂಡ್ಕೇರಿ ಗೊತ್ತಾಯ್ತು. ಚಂದ್ರ ಏನಂದ್ರು, ಬೆಂಗಳೂರಿಗೆ ಹೋಗಮ್ಮ ಗೌಡ, ಎಲ್ಲ ನೋಡಮ್ ತಡಿ ಸಾಹೇಬ್ರಿಗೆ ಫೋನ್ ಮಾಡಮ್ಮ ಅಂತಂದೆ. ನಾಳೆ ಹೋಗಂತ ಅನ್ನೋಷ್ಟಿಗೆ ವಿಠಲ್ ಸಾಹೇಬ್ರು ಫೋನ್ ಮಾಡಿದ್ರು ಚಂದ್ರಗೆ. ಚಂದ್ರು, ಸಾಹೇಬ್ರಿಗೆ ಆರಾಮಾಗಿದೆ, ಈಗೇನು ಚಿಂತೆ ಮಾಡಬೇಡ, ನಿಮ್ಮದು ಪರಮಾನಂದ ಗುಡ್ಡದ್ದು ಒಂದು ಕೋಟಿ ರೂಪಾಯಿ C C road C M ಫಂಡಿನಾಗ ಐದು ಕೋಟಿ ಇತ್ತು, ಐದು ಕೋಟಿ ಒಂದು ಕೋಟಿ ನಿಮ್ಮ ಊರಿಗೆ ಇಟ್ಟರ, ಏ ಮೊದಲ ಪರಮಾನಂದ ಗುಡ್ಡದ್ದು ವಿಠಲ್ ಅವರೇ ಪರಮಾನಂದ ಗುಡ್ಡದ್ದು ಫೈಲ್ ತಂಬರ್ರಿ, ಲೆಟರ್ಸ್ ಸಹಿ ಮಾಡ್ತೀನಿ ಅಂತೇಳಿ ಸಹಿ ಮಾಡಿದ ಹತ್ತುವರೆಗೆ ಸಹಿ ಮಾಡ್ಯಾರ. ಮತ್ತೆ ಆರು ಗಂಟೆಗೆ ಅವರಿಗೆ ಪೂರ್ತಿ ಆರಾಮ್ ತಪ್ಪಿಬಿಟ್ಟರು. ಲಾಸ್ಟ್ ಸಿಗ್ನೇಚರ್ ಅವರು. ನಮ್ಮೂರು ನಮ್ಮೂರಿಗೆ ಪರಮಾನಂದ ಗುಡಿಗೆ ಒಂದು ಕೋಟಿ ರೂಪಾಯಿ ಸಿ ಸಿ ರೋಡ್ ಏನು ಸ್ಯಾಂಕ್ಷನ್ ಅಪ್ರೂವಲ್ ಮಾಡ್ಸ್ಯಾರ, ಅದು ಲಾಸ್ಟ್ ಸಿಗ್ನೇಚರ್ ಸರ್ದು. ಅದಕ್ಕೆ ಇದನ್ನು ನಾನು ಅತ್ಯಂತ ದುಃಖದಿಂದ ಈ ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇನ್ನೋರ್ವ ಹುಣಸಗಿ ಬಾ ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಶೇಖರ್ ದಂಡಿನವರು ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತುಗಳು ಕೇಳ್ತಾರೆ.